Good morning, students. Welcome back to the Vidya Shakti Maths online class, and also I welcome to the all teachers who have attended this sessions. ಹೌದಾ? Today we are going to learn about a new chapter, that is triangles. Okay. So triangles ಅಂದ್ರ ಇಲ್ಲಿ ನಾವು ಇದಕ್ಕ ಕನ್ನಡ ಒಳಗೆ ಏನಂತ ಕರಿತೀವಿ? ತ್ರಿಭುಜಗಳು ಅಂತ ಕರಿತೀವಿ. ಹೌದಾ? ತ್ರಿಭುಜಗಳು, ರೈಟ್? ಇಲ್ಲಿ ತ್ರಿಭುಜಗಳು ಅಂತಂದ್ರೆ ಈಗ ಫಸ್ಟ್ ನಮ್ಗೆ ಏನಾಗ್ಬೇಕು, ನಿಮ್ಗ ತ್ರಿಭುಜಗಳು ಆ ಒಂದು ವರ್ಡ್ ಅನ್ನ ಕೇಳಿದ್ರೆ ನಿಮ್ಗ ಅದ್ರದ್ದೊಂದು ರಿಯಲ್ ಕಾನ್ಸೆಪ್ಟ್ ಅಂತೂ ಅರ್ಥ ಆಗ್ತೈತಿ. ಹೌದಾ? ತ್ರಿಭುಜ ಅಂದ್ರೆ ಏನಾಗಿರ್ತೈತಿ? It has a three sides and three angles and three vertex ಅಂತ ವರ್ಟೈಸಸ್ ಇರ್ತಾವ. ಹೌದಾ? ಸೊ ಹಾಗಾದ್ರೆ ನೀವು ನಿಮ್ಮ ಹಿಂದಿನ ಕ್ಲಾಸ್ ಒಳಗೆ ಏನಾಗಿದೆ ನೋಡ್ರಿ ಇಲ್ಲಿ, you have studies about triangles and their various properties in your earlier classes. ನಿಮ್ಮ ಒಂದು ಹಿಂದಿನ ತರಗತಿ ಒಳಗ್ ನೀವೇನ್ ಮಾಡಿದ್ರಿ ಹೇಳ್ರಿ, ಅದ್ರದ ಪ್ರಾಪರ್ಟೀಸ್, ಟ್ರಯಾಂಗಲ್ ಅಂದ್ರೇನು ಮತ್ತ ಅದರದ ಪ್ರಾಪರ್ಟೀಸ್ ಏನ್ ಅನ್ನೋದನ್ನ ನೀವು ಕಲ್ತೀರಿ. ಹೌದಾ? ಸೊ ಇವತ್ತು ನಾವ್ ಏನ್ ಕಲಿತಾ ಇದೀವಿ ಅಂದ್ರ ಕಾಂಗ್ರುವೆನ್ಸ್ ಆಫ್ ಟ್ರಯಾಂಗಲ್ ಅಂದ್ರ ನಾವ್ ಏನಂತ ಕರಿತೀವಿ? ಸಮರೂಪತೆ. ಹೌದಾ? ಸರ್ವಸಮ. ಹೌದಾ? ಸಮರೂಪತೆ ಬೇರೆ, ಸರ್ವಸಮ ತ್ರಿಭುಜಗಳು ಅಂದ್ರೇನು ಅನ್ನೋದನ್ನ ಇವತ್ತ ಕಲಿಯೋಣ. ಹೌದಾ? ಅದಕ್ಕಿಂತ ಮುಂಚೆ ಟ್ರಯಾಂಗಲ್ the definition ಅನ್ನ ನೋಡೋಣ. ಹೌದಾ? ಟ್ರಯಾಂಗಲ್ಸ್, ಇಲ್ಲಿ ಟ್ರಯಾಂಗಲ್ಸ್ ಡೆಫಿನೇಷನ್ ಏನಿದೆ ಅಂತಂದ್ರ ಅಲ್ಲಿ ಏನಿದೆ ನೋಡ್ರಿ, you know that a closed figure formed by three intersecting lines is called triangle. ಹೌದಾ? ಅಲ್ಲಿ ಏನಾಗಿದೆ, ಒಂದ್ ಯಾವ್ದೋ ಒಂದು ಕ್ಲೋಸ್ ಅಂದ್ರೆ ಸರ್ಫೇಸ್ ಏನಾಗಿದೆ, ಒಂದು ಮೂರು ಲೈನ್ಗಳಿದಾವ. ಹೌದಾ? ಈ ತ್ರೀ ಲೈನ್ಸ್ಗಳು ಏನಾಗಿರ್ತವು, ಒಂದಕ್ಕೊಂದು ಇಲ್ಲಿ ಏನಾಗಿರ್ತವು, ಈ ಒಂದು ಛೇದಿಸ್ತಾವು ಅಥವಾ ಇಂಟರ್ಸೆಕ್ಟ್ ದಿಂದ ಫಾರ್ಮ್ ಆಗಿರುವಂತಹ ಒಂದು ಒಂದು ಫಿಗರ್ ಅನ್ನ, ಕ್ಲೋಸ್ಡ್ ಫಿಗರ್ ಅನ್ನ ನಾವ್ ಏನಂತ ಕರಿತೀವಿ? ಟ್ರಯಾಂಗಲ್ ಅಂತ ಕರಿತೀವಿ. ಅದಕ್ಕಿಂತ ಇಲ್ಲೇ ನಮಗ್ ಹೇಳೋ ಹಾಗೆ ಟ್ರಯಾಂಗಲ್, ಟ್ರೈ ಮೀನ್ಸ್ ಏನಾಗತ್ತ ಹೇಳ್ರಿ? ತ್ರೀ. ಹೌದಾ? ತ್ರೀ ಅಂದ್ರೇನು? ನಮಗ ಮೂರು ಅನ್ನುವಂತ ಒಂದು ಕಾನ್ಸೆಪ್ಟ್. ಹೌದಾ? ಸೊ ಮೂರು ಅಂದ್ರೆ ಇಲ್ಲೇನು ಎ ಬಿ ಸಿ ಇದೆ. ಹೌದಾ? ಸೊ ಇದ್ರ ಇದಕ್ಕ ನಾವೇನಂತ ಕರಿತೀವಿ? ಟ್ರಯಾಂಗಲ್ ಅಥವಾ ತ್ರಿಭುಜ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಏನಾಗಿದೆ, in triangle A B C, ಇದನ್ನ ತ್ರಿಭುಜವನ್ನ ನಾವು ಯಾವ ರೀತಿ ಡಿನೋಟ್ ಮಾಡ್ತೇವಂದ್ರ ಟ್ರಯಾಂಗಲ್ ಎ ಬಿ ಸಿ ಅಂತ ಡಿನೋಟ್ ಮಾಡ್ತೀವಿ. Right? Triangle A B C ಅಂತ ಡಿನೋಟ್ ಮಾಡ್ತೀವಿ. ಓಕೆ, ಸೊ ಅದಾದ್ಮೇಲೆ ಇಲ್ಲೇ ಇಲ್ಲಿ ಏನಾಗಿದಾವು, ಸೈಡ್ಸ್ ಗಳದಾವಲ್ಲ, ಈ ಸೈಡ್ಸ್ ಗಳನ್ನ ನಾವ್ ಏನಂತ ಡಿನೋಟ್ ಮಾಡ್ತೇವೆ ಹೇಳ್ರಿ? ಇಲ್ಲೇ ಸೈಡ್ಸ್ ಗಳನ್ನ ಎ ಬಿ, ಹೌದಾ, ಬಿ ಸಿ, ಆಮೇಲೆ ಸಿ ಅಂತ ಇವನ್ನ ಸೈಡ್ಸ್ ಗಳಿದಾವ. ಓಕೆ, ಸೊ ನೆಕ್ಸ್ಟ್ ಏನಾಗಿದೆ, ವರ್ಟೆಕ್ಸ್ ಅಂತ, ವರ್ಟೈಸಸ್ ಇದಾವ, ಹೌದಾ? ವರ್ಟೈಸಸ್ ಏನಿದಾವು, ಶೃಂಗಗಳು ಅಂತ ಕರಿತೇವೆ ನಾವು. ಇದಕ್ಕೆ ಏನಂತ ಕರಿತೀವಿ ಕನ್ನಡ ಒಳಗ? ಶೃಂಗಗಳು ಅಂತ ಕರಿತೇವೆ. ಸೊ ಇದನ್ನ ಏನಂತ ಡಿನೋಟ್ ಮಾಡ್ತೇವಿ? ಎ ಬಿ ಸಿ ಅಂತ ಡಿನೋಟ್ ಮಾಡ್ತೇವಿ. ನೆಕ್ಸ್ಟ್ ಆಂಗಲ್ ಅನ್ನ angle A, angle B, next angle C ಅಂತ ಡಿನೋಟ್ ಮಾಡ್ತೇವೆ. ಹಾಗಾದ್ರೆ ಇದೇನಾಯ್ತು, ಇದು ಸೈಡ್ಸ್ ಆಯ್ತು, ಇದು ವರ್ಟೈಸಸ್ ಆಯ್ತು, ಇದು ಆಂಗಲ್ಸ್ ಗಳದು. ಓಕೆ, ಸೊ ಇವು ನಮ್ಗೆ ಏನಾಗತ್ತೆ ಹೇಳ್ರಿ, ಇವು ಒಂದು ಟ್ರಯಾಂಗಲ್ ಬಗ್ಗೆ ಒಂದು ಬೇಸಿಕ್ ಕಾನ್ಸೆಪ್ಟ್ ಇದು ಅಥವಾ ಇಂಟ್ರೊಡಕ್ಷನ್ ಅಂತ ಹೇಳ್ಬೋದು. ಬಟ್ ನಾವ್ ಇವತ್ತು ಯಾವ್ದನ್ನ ಕಲಿತಾ ಇದೀವಿ ಅಂದ್ರ ಕಾಂಗ್ರುವೆನ್ಸ್ ಆಫ್ ಟ್ರಯಾಂಗಲ್. ಕನ್ನಡ ಒಳಗ್ ನಾವೇನಂತ ಕರಿತೀವಿ, ಸಮರೂಪತೆ, ಹೌದಾ? ತ್ರಿಭುಜಗಳ ಸಮರೂಪತೆ ಅಂತ ಕರಿತೀವಿ. ಓಕೆ, ಸೊ ಹಾಗಾದ್ರೆ ಅದ್ರದ್ದು ಕಾನ್ಸೆಪ್ಟ್ ಏನ್ ಅನ್ನೋದನ್ನ ಒಂದ್ ಜಸ್ಟ್ ಒಂದು ಎರಡ್ ನಿಮಿಷ ಒಳಗ್ ಹೇಳ್ತೇನೆ ಅಂತ, ಹೌದಾ? ಸೊ ಕಾಂಗ್ರುವೆನ್ಸ್ ಆಫ್ ಟ್ರಯಾಂಗಲ್ ಅಂದ್ರ ಇಲ್ಲಿ ನಿಮ್ಗ ನಿಮ್ಗೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಹೌದಾ, ನಿಮ್ಮ ಹತ್ರ ನಿಮ್ಮ ನಿಮ್ ಹತ್ರ ಇರ್ತಕ್ಕಂತ ಒಂದು ಪಾಸ್ಪೋರ್ಟ್ ಸೈಜ್ ನಿಮ್ಮ ಫೋಟೋಸ್ ಇರ್ಬೋದು, ಹೌದಾ? ಆ ಫೋಟೋಸ್ ಅನ್ನ ನೀವು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ನಿಮ್ ಕಡೆ ಒಂದು ಮೂರ್ನಾಲ್ಕು ಇದಾವ ಅಂತ ತಿಳ್ಕೊರಿ. ಅಲ್ಲಿ ಏನಾಗಿರ್ತೈತಿ, ಅದ್ರದ್ದು ಎಲ್ಲಾ ಸೇಮ್ ಸೈಜ್ಗಳಿರ್ತಾವ, ಹೌದಾ? ನೀವು ಒಂದ್ರ ಮೇಲೆ ಒಂದ್ ಇಟ್ರಿ ಅಂತಂದ್ರ ಅವು ಕರೆಕ್ಟ್ ಆ ಎಜ್ಜಿಗೆ ಅವು ಕರೆಕ್ಟ್ ಆಗಿ ಸೇರ್ಕೋತಾವ. ಆ ಒಂದು ಈ ರೀತಿ ಇರ್ತಕ್ಕಂಥ ಇವಕ್ಕ ನಾವು ಕಾಂಗ್ರುಯೆಂಟ್ ಫಿಗರ್ಸ್ ಗಳಂತ ಕರಿತೀವಿ. ಅಥವಾ ಈಗ ಒನ್ ರುಪಿ ಕಾಯಿನ್ ಇರ್ತೈತಿ, ಆ ಒನ್ ರುಪಿ ಕಾಯಿನ್ ಅದೇ ರೀತಿ ಇರ್ತಕ್ಕಂಥ ಎರಡು ಕಾಯಿನ್ ಅನ್ನ ಒಂದ್ರ ಮೇಲೆ ಒಂದ್ ಇಡ್ರಿ, ಅದರದ್ದು ಸೇಮ್ ಎಜ್ಗಳು ಸೇಮ್ ಒಂದೇ ಇದ್ರ ಮೇಲೆ ಬರ್ತವು. ಅದ್ರ ಜೊತೆಗೆ ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ ನಿಮ್ಮ ಬ್ಯಾಂಗಲ್ಸ್ ಗಳಿರ್ತಾವ, ಹೌದಾ? ಆ ಬ್ಯಾಂಗಲ್ಸ್ ಗಳನ್ನ ನೀವು ಕರೆಕ್ಟ್ ಒಂದ್ರ ಮೇಲೆ ಒಂದ್ ಇಡ್ರಿ, ಅದ್ರದ್ದು ಎಜ್ಗಳು ಕರೆಕ್ಟ್ ಒಂದೇ ಇದ್ರ ಮೇಲೆ ಬರ್ತಾವ. ಇವಕ್ಕೆಲ್ಲ ನಾವೇನಂತ ಕರಿತೀವಿ, ಕಾಂಗ್ರುವೆಂಟ್ ಫಿಗರ್ಸ್ ಅಂತ ಕರಿತೀವಿ. ಅದೇ ರೀತಿ ನಮ್ಮ ಒಂದು ಮ್ಯಾಥ್ಸ್ ಒಳಗ ಕಾಂಗ್ರುವೆನ್ಸ್ ಟ್ರಯಾಂಗಲ್ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದೀವಿ. ಅಂದ್ರ ಸಮರೂಪತೆ, ಹೌದಾ? ಸಮರೂಪತೆ ಅಂತಂದ್ರ ಅದ್ರ ಮೀನ್ಸ್ ಏನಂದ್ರ ಅದ್ರದ್ದು ಸೈಜ್ ಇರ್ಬಹುದು, ಹೌದಾ? ಅದ್ರದ್ದು ಅಳತೆ ಅಂದ್ರ ಒಳಗಿರ್ತಂತ ಒಂದು ಸುತ್ತಳತೆ ಅಥವಾ ವಿಸ್ತೀರ್ಣ ಇರ್ಬಹುದು, ಅವೆಲ್ಲವೂ ಸೇಮ್ ಇರುವುದಕ್ಕ ನಾವು ಕಾಂಗ್ರುವೆನ್ಸ್ ಅಂತ ಕರಿತೇವೆ, ಕಾಂಗ್ರುವೆನ್ಸ್ ಆಫ್ ಟ್ರಯಾಂಗಲ್ ಅಂತ ಕರಿತೇವೆ. ಓಕೆ, ಸೊ ಹಾಗಾದ್ರೆ ಇಲ್ಲಿ ನೋಡ್ರಿ, ನಿಮ್ಗೊಂದು ಇಲ್ಲೊಂದು ಕಾಂಗ್ರುವೆನ್ಸ್ ಟ್ರಯಾಂಗಲ್ಸ್ಗೆ ಅಂದ್ರ ಅದಕ್ಕೊಂದು ಎಕ್ಸಾಂಪಲ್ ಅನ್ನ ನಾನು ಇಲ್ಲಿ ಜಸ್ಟ್ ಒಂದು ಸಿಮ್ಯುಲೇಷನ್ ಮುಖಾಂತರ ತೋರಿಸ್ತೇನೆ ಅಂತ. ಓಕೆ, ಸೊ ಇಲ್ಲಿ ಏನಾಗಿದೆ ನೋಡ್ರಿ, ಒಂದ್ ಸೆಕೆಂಡ್.
ಇಲ್ಲಿ ನೋಡ್ರಿ, ಇವು ಎರಡೂ ಫಿಗರ್ಸ್ ಗಳು ಏನಾಗಿದಾವ್ ನಮಗ ಸೇಮ್ ಇದಾವ್, ವಿತ್ ಅದ್ರದ್ದು ಅಳತೆ ಇರ್ಬೋದು, ಆಂಗಲ್ ಇರ್ಬೋದು, ಓಕೆ, ಆಮೇಲೆ ವರ್ಟೈಸಸ್ ಇರ್ಬೋದು, ಎಲ್ಲವೂ ಕೂಡ ಸೇಮ್ ಇದಾವು. ಹಾಗಾಗಿ ಇವು ಎರಡು ನಾನೀಗ ಕಾಂಗ್ರುವೆಂಟ್ಸ್ ಅಂತ ಕರಿತೇನೆ. ಬಟ್ ಅವು ಹೌದು ಅಲ್ಲ ಅಂತ ಗೊತ್ತಾಗ್ಬೇಕಲ್ಲ. ನೋಡಿದ್ರೆ ನಿಮ್ಗೆ ಏನಾಗ್ತಾ ಇದೆ, ಇಲ್ಲಿ ಫಿಗರ್ಗಳು ಸ್ವಲ್ಪ ಚೇಂಜ್ ಅನಿಸ್ತಾ ಇದಾವ್. ಇಲ್ಲೇ ನಾವು ಕಲರ್ ಮಾಡಿದ್ವಿ, ಇದು ಕಲರ್ ಇಲ್ಲಲ್ಲ, ಹಾಗಾಗಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನಾನು ಇದನ್ನ ಅನಿಮೇಷನ್ ಮಾಡ್ತೇನೆ ನೋಡ್ರಿ, ಈ ರೀತಿ ಇದನ್ನ ಕರೆಕ್ಟ್ ಆಗಿ ಕಾಣಿಸ್ತಾ ಇದೆ. ಅದ್ರದ್ ಸೈಡ್ಗಳು ಬಂದು ಇದಕ್ಕ ಸೈಡಿಗೆ ಕೂಡ್ತಾ ಇದಾವ್, ಹೌದಾ, ಕಾಣಿಸ್ತಾ ಇದೆ. ಹಾಗಾಗಿ ಅವು ನಿಮಗ್ ಗೊತ್ತಾಯ್, ನಾನು ಹೇಳಿರ್ಬೋದಲ್ಲ, ಹೇಳಿದ್ದಲ್ಲ ನಿಮ್ಗೆ ಆವಾಗನ. ಈಗ ಬ್ಯಾಂಗಲ್ಸ್ ಇರ್ಬೋದು ಅಥವಾ ಕಾಯಿನ್ಸ್ ಇರ್ಬೋದು ಅಥವಾ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಒಂದ್ರ ಮೇಲ್ ಒಂದ್ ಇಟ್ಟು ನೋಡ್ರಿ ನೀವು, ಅದ್ರದ್ದು ಎಡ್ಜ್ಗಳೆಲ್ಲ ಸೇಮ್ ಇರ್ತಾವ. ಹಾಗೆ ಅದೇ ರೀತಿ ಇಲ್ಲೇ ನೋಡ್ರಿ, ಈ ಆಂಗಲ್ ಟ್ರಯಾಂಗಲ್ ಎಡ್ಜಸ್ ಕೂಡ ನಮಗ ಸೇಮ್ ಕಾಣಿಸ್ತಾ ಇದೆ, ಹೌದಾ, ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಿ ಅನಿಮೇಷನ್ ಮುಖಾಂತರ. Okay, so this is the congruence of triangle, ಹೌದಾ. ಸೊ ಇದಕ್ಕ ರಿಲೇಟೆಡ್ ಇರ್ತಕ್ಕಂಥವು ಇನ್ನೂ ಒಂದಿಷ್ಟು ಹೊಸ ಹೊಸ ಕಾನ್ಸೆಪ್ಟ್ ಗಳನ್ನ ನಮ್ಮ ಮತ್ತೆ ನಾವು ಮುಂದಿನ ನಮ್ಮ ನೆಕ್ಸ್ಟ್ ಕ್ಲಾಸ್ ಒಳಗ ಕಲಿಯೋಣ ಅಂತ ಹೇಳಿ ಇಷ್ಟೊತ್ತವರೆಗೂ ಹೇಳಿರುವಂತ ಈ ಕಾನ್ಸೆಪ್ಟು ನಿಮಗ್ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇವತ್ತಿನ ಕ್ಲಾಸ್ ಅನ್ನ ಮುಗಿಸೋಣ. Thank you. Jai Hind, Jai Karnataka ಮಾತೆ, ಜೈ Vidyashakti. Thank you once again.